ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಬಿಜೆಪಿಯವರಿಗೆ ಈಗ ಕ್ರಿಶ್ಚಿಯನ್ ಸಮುದಾಯದ ನೆನಪಾಗಿದೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಪಟ್ಟವನ್ನ ಏರಿದ 9 ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ತಮ್ಮ ಅಧಿಕೃತ ನಿವಾಸ, ಪ್ರಧಾನಮಂತ್ರಿಗಳ ಅಧಿಕೃತ ನಿವಾಸ, ಲೋಕ ಕಲ್ಯಾಣ ಮಾರ್ಗದಲ್ಲಿರುವಂತಹ ಪ್ರಧಾನಮಂತ್ರಿಗಳ ನಿವಾಸದಲ್ಲಿ ನರೇಂದ್ರ ಮೋದಿಯವರು ಕ್ರಿಶ್ಚಿಯನ್ ಸಮುದಾಯಕ್ಕೆ ಪಾರ್ಟಿ ಆಯೋಜನೆಯನ್ನು ಮಾಡಿದ್ದಾರೆ. ಕ್ರಿಸ್ಮಸ್ ಪಾರ್ಟಿ ಆಯೋಜನೆಯನ್ನು ಮಾಡಿದ್ದಾರೆ. ಇದರ ಜೊತೆಗೆ ಡಿಸೆಂಬರ್ 22ನೇ ತಾರೀಕಿನಿಂದ ಡಿಸೆಂಬರ್ 30ರವರೆಗೆ ಕ್ರಿಶ್ಚಿಯನ್ ಸಮುದಾಯವನ್ನ ಓಲೈಸುವ, ಕ್ರಿಶ್ಚಿಯನ್ ಸಮುದಾಯದ ಮನ ಪರಿವರ್ತನೆ ಮಾಡುವ ಸಲುವಾಗಿ ಬಿಜೆಪಿ ಸ್ನೇಹ ಯಾತ್ರೆಯನ್ನ ಕೈಗೊಂಡಿದೆ. ಸ್ನೇಹ ಯಾತ್ರೆ ಏನು ಅಂತ ಹೇಳಿದ್ರೆ, ಬಿಜೆಪಿಯ ಕಾರ್ಯಕರ್ತರು, ಬಿಜೆಪಿಯ ಮುಖಂಡರು, ಬಿಜೆಪಿಯ ನಾಯಕರು ಕ್ರಿಶ್ಚಿಯನ್ ಸಮುದಾಯದವರ ಮನೆಗೆ ತೆರಳಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸಂದೇಶವನ್ನ ರವಾನಿಸಿ ಕ್ರಿಶ್ಚಿಯನ್ ಸಮುದಾಯದವರಿಗೆ ಉಡುಗೊರೆಗಳನ್ನು ಕೊಟ್ಟು, ಹೇಗೆ ಸಾಂತಾಕ್ಲಾಸ್ ಉಡುಗೊರೆಯನ್ನು ಕ್ರಿಸ್ಮಸ್ಗೆ ಕೊಡ್ತಾನೋ ಅದೇ ರೀತಿ ಉಡುಗೊರೆಗಳನ್ನು ಕೊಟ್ಟು ಬಿಜೆಪಿಯ ಬಗ್ಗೆ ಕ್ರಿಶ್ಚಿಯನ್ ಸಮುದಾಯದವರ ಅವರ ಮನಸ್ಸಿನಲ್ಲಿ ಇರುವಂತಹ ದುಗುಡ ದುಮ್ಮಾನಗಳನ್ನ ದೂರ ಮಾಡುವಂತಹ ಪ್ರಯತ್ನ. ಆ ಪ್ರಯತ್ನದ ಯಾತ್ರೆಗೆ ಬಿಜೆಪಿಯವರು ಸ್ನೇಹ ಯಾತ್ರೆ ಅಂತೇಳಿ ಹೆಸರನ್ನ ಇಟ್ಟಿದ್ದಾರೆ. ಈಗಾಗಲೇ ಕೇರಳದಲ್ಲಿ ಆ ಸ್ನೇಹ ಯಾತ್ರೆಯ ಕಾರ್ಯಕ್ರಮದ ಭಾಗವಾಗಿ ಅಲ್ಲಿಯ ಬಿಜೆಪಿಯ ಮುಖಂಡರು ಕ್ರಿಶ್ಚಿಯನ್ ಸಮುದಾಯದವರ ಮನೆಗೆ ತೆರಳುತ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಪಟ್ಟ ಏರಿದ 9 ವರ್ಷಗಳ ಬಳಿಕ ತಮ್ಮ ಅಧಿಕೃತ ನಿವಾಸ ಪ್ರಧಾನಮಂತ್ರಿಗಳ ನಿವಾಸದಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಜೊತೆಗೆ ಕ್ರಿಸ್ಮಸ್ ಅನ್ನ ಆಚರಣೆ ಮಾಡಿಕೊಂಡಿದ್ದಾರೆ. ಜೇಸಸ್ ಅನ್ನ ಹೊಗಳಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಬೈಬಲ್ ಅನ್ನ ಉಪನಿಷತ್ನ ಜೊತೆಗೆ ಹೋಲಿಕೆ ಮಾಡಿದ್ದಾರೆ. ಹೇಗೆ ಉಪನಿಷತ್ತೋ ಅದೇ ರೀತಿ ಬೈಬಲ್ ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೋಲಿಕೆಯನ್ನ ಮಾಡಿದ್ದಾರೆ. ಭಾರತದಲ್ಲಿ ಕ್ರಿಶ್ಚಿಯನ್ ಸಮುದಾಯ ಮಾಡಿರುವಂತಹ ಸೇವಾ ಕಾರ್ಯಗಳನ್ನ ಪ್ರಧಾನಮಂತ್ರಿಗಳು ಹೊಗಳಿದ್ದಾರೆ. ಪೋಪ್ ಜೊತೆಗೆ ತಾವು ಅವರ ಜೊತೆಗಿನ ಭೇಟಿಯ ಸಂದರ್ಭದ ಅಂಶಗಳನ್ನು ಕೂಡ ಪ್ರಸ್ತಾಪವನ್ನ ಮಾಡಿದ್ದಾರೆ. ಯೇಸು ಜನಿಸಿದಂತಹ ದಿನ ಅತ್ಯಂತ ಪ್ರಮುಖ ದಿನ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಂತ್ರವನ್ನು ನಾವು ನಂಬ್ತೇವೆ. ನಮ್ಮ ಸರ್ಕಾರದ ಯೋಜನೆಗಳು ಸಕಾಲದಲ್ಲಿ ಎಲ್ರಿಗೂ ತಲುಪಬೇಕು. ದೇಶದಲ್ಲಿ ಕ್ರಿಶ್ಚಿಯನ್ ಸಮುದಾಯದವರ ಮೂಲಕ ವಿಶೇಷವಾಗಿ ಬಡವರು ಮತ್ತು ದುರ್ಬಲ ವರ್ಗದವರಿಗೆ ಸವಲತ್ತುಗಳು ತಲುಪುತ್ತಿವೆ ಅಂತೇಳಿ ನರೇಂದ್ರ ಮೋದಿ ಅವರು ಹೊಗಳಿದ್ದಾರೆ. ಯೇಸು ಕ್ರಿಸ್ತನು ಸಹಾನುಭೂತಿ ಮತ್ತು ಸೇವೆಗಳ ಮೌಲ್ಯವನ್ನ ಜೀವಿಸಿದವರು. ಎಲ್ಲರಿಗೂ ನ್ಯಾಯ, ಜಸ್ಟಿಸ್ ಫಾರ್ ಆಲ್ ಎಲ್ಲರಿಗೂ ನ್ಯಾಯವಿರುವ ಸಮಾಜವನ್ನು ಸೃಷ್ಟಿಸಲು ಅವರು ಶ್ರಮಿಸಿದ್ರು. 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಮಾಡುವ ಗುರಿಯೊಂದಿಗೆ ನಮ್ಮ ಸರ್ಕಾರ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತಾ ಇದೆ. ಅದಕ್ಕೆ ಈಗ ಇನ್ನಷ್ಟು ವೇಗ ಸಿಕ್ಕಿದೆ. ಕ್ರಿಸ್ಮಸ್ಸಿಗೆ ಉಡುಗೊರೆ ನೀಡುವ ಕ್ರಮ ಇದೆ. ಹಾಗಾಗಿ ನಾವು ಮುಂದಿನ ಪೀಳಿಗೆಗೆ ಒಳ್ಳೆಯ ಮತ್ತು ಉತ್ತಮವಾದ ಉಡುಗೊರೆಯನ್ನು ನೀಡಬೇಕಿದೆ. ಅವರಿಗೊಂದು ಉತ್ತಮ ಹಾದಿಯನ್ನು ಮತ್ತೆ ಮಾರ್ಗದರ್ಶನವನ್ನು ನೀಡಬೇಕಿದೆ. ಜೀಸಸ್ ಕ್ರಿಸ್ಟ್, ಯೇಸು ಮನುಕುಲದ ಬೆಳಕು ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹಾಡಿ ಹೊಗಳಿದ್ದಾರೆ. ಬಿಜೆಪಿ ಕಾರ್ಯಕರ್ತರ ಪರಿಸ್ಥಿತಿ ಏನು ಅಂತೇಳಿ ಅರ್ಥ ಆಗ್ತಿಲ್ಲ. For example, rowdy sheeter Puneeth Kerehalli Mall of ಏಷ್ಯಾದಲ್ಲಿ, ಬೆಂಗಳೂರಿನ ಮಾಲ್ ಆಫ್ ಏಷ್ಯಾದಲ್ಲಿ ಕ್ರಿಸ್ಮಸ್ ಆಚರಣೆಗೆ ಸಂಬಂಧಪಟ್ಟ ಹಾಗೆ ಅಲಂಕಾರಗಳನ್ನು ಮಾಡಲಾಗಿದೆ ಅಂತ ಹೇಳಿ ಹೇಳಿ ಹೋಗಿ ತನ್ನ ಚೇಲಾಗಳ ಜೊತೆ ಹೋಗಿ ಗಲಾಟೆ ಮಾಡಿದಂತಹ ಪುಣ್ಯಾತ್ಮ. ಒಂದಿಷ್ಟು ಬಿಜೆಪಿಯ ಒಂದಿಷ್ಟು ಅತಿಕಟ್ಟರ್ ಮಾತುಗಾರರಿದ್ದಾರೆ, ಅವರು ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ. ಮೋದಿ ಅವರು ಹೇಳಿದ್ದಾರೆ ಏನು, ಸೌಹಾರ್ದತೆಯ ಇನ್ಕ್ಲೂಸಿವ್ ಸಮಾಜವನ್ನ ಕಟ್ಟಲಿಕ್ಕೆ ಜೀಸಸ್ ಸಂದೇಶಗಳು ಸಹಕಾರಿ ಆಗ್ತವೆ ಅಂತ ಹೇಳಿ. ಏನ್ ಬಿಜೆಪಿಯವರ ಪರಿಸ್ಥಿತಿಗಳೇ ಅರ್ಥ ಆಗ್ತಿಲ್ಲ. 2024ರ ಲೋಕಸಭಾ ಚುನಾವಣೆ ಹಂಗ್ ನೋಡಕ್ ಹೋದ್ರೆ ಪಾಪ್ಯುಲೇಷನ್ ವೈಸ್ ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲೇ ಜಾಸ್ತಿ ಇರುವಂತದ್ದು ಕ್ರಿಶ್ಚಿಯನ್ ಸಮುದಾಯದ ಜನಸಂಖ್ಯೆ. ಗೋವಾ, ಕೇರಳದಲ್ಲಿ ಜಾಸ್ತಿ ಇದೆ. ಬಟ್ ಒಂದು ಮತ ಬಂದ್ರೆ ಯಾಕೆ ಕಳ್ಕೊಳ್ಳೋಣ ಅಂತ ಹೇಳಿ ಬಿಜೆಪಿಯವರು ಮುಸಲ್ಮಾನ ಸಮುದಾಯದಲ್ಲೂ ಕೂಡ ಮತಗಳನ್ನು ಸೆಳೆಯುವಂತಹ ಪ್ರಯತ್ನವನ್ನ ಕಳೆದ 4-5 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಈಗ ಕ್ರಿಶ್ಚಿಯನ್ ಸಮುದಾಯದ ಮತಗಳು, ಒಂದು ಮತ ಪ್ರಧಾನಮಂತ್ರಿಯವರ ಈ ಸಂದೇಶ, ಬಿಜೆಪಿಯವರ ಈ ಸ್ನೇಹ ಯಾತ್ರೆಯ ಕಾರಣದಿಂದ ಒಂದು ಮತ ಎಕ್ಸ್ಟ್ರಾ ಬಂದರೂ ಕೂಡ ಅದು ಲಾಭ ಎನ್ನುವಂತಹ ಲೆಕ್ಕಾಚಾರ. This is called politics. ಪಥ್ಯ ಅಂತಿತ್ತಲ್ಲ, ಅಂದ್ರೆ ಬಿಜೆಪಿಗೆ ಮುಸಲ್ಮಾನ ಸಮುದಾಯದ ಮತಗಳು ಬರಲ್ಲ, ಕ್ರಿಶ್ಚಿಯನ್ ಸಮುದಾಯದ ಮತಗಳು ಬರಲ್ಲ ಎನ್ನುವಂತಹ ಮನಸ್ಥಿತಿ ಇತ್ತಲ್ಲ, ಆ ಮನಸ್ಥಿತಿಯನ್ನ ತೊಡೆದು ಹಾಕಿ ಬನ್ನಿ ನೀವು ನಮ್ಮ ಜೊತೆಗೆ ಅಂತ ಹೇಳಿ ಹೇಳುವಂತಹ ಪ್ರಯತ್ನ ಇದು. ಸೊ ಈಗ ಇಂತಹ ಪರಿಸ್ಥಿತಿಗಳಲ್ಲಿ ವಿರೋಧ ಪಕ್ಷಗಳು ಏನ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರೆ, ಕ್ರಿಶ್ಚಿಯನ್ ಸಮುದಾಯದವ್ರನ್ನ ಇನ್ನಷ್ಟು ಕನ್ವಿನ್ಸ್ ಮಾಡ್ಬೇಕಾಗತ್ತೆ. ನೋಡಿ ಬಿಜೆಪಿ ಹಂಗೆ, ಬಿಜೆಪಿ ಹಿಂಗೆ ಅಂತೇಳಿ. ಮುಸಲ್ಮಾನ ಸಮುದಾಯದವ್ರನ್ನ ಕನ್ವಿನ್ಸ್ ಮಾಡ್ಬೇಕಾಗತ್ತೆ, ಹಂಗೆ ಹೀಗೆ ಅಂತೇಳಿ. ಸೊ ಬಿಜೆಪಿ ಅವರ ಪ್ರಯತ್ನ, this is strategy. ಬಿಜೆಪಿಯ ನರೇಂದ್ರ ಮೋದಿ ಮತ್ತೆ ಅಮಿತ್ ಶಾ ಕಾರ್ಯಾವಧಿಯಲ್ಲಿ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳಿದು. ಸೈದ್ಧಾಂತಿಕ ತಳಮಟ್ಟದ ಬಿಜೆಪಿ ಕಾರ್ಯಕರ್ತರು ತಾವು ಎಷ್ಟೇ ಕಟ್ಟರ್ ಹಿಂದೂವಾದಿಗಳು ಅಂತ ಹೇಳಿ ಬೋರ್ಡ್ ಹಾಕೊಂಡ್ರು ಕೂಡ, ನಾಮಫಲಕವನ್ನ ಹಾಕೊಂಡು ತಿರುಗಾಡಿದ್ರು ಕೂಡ, ಫೈನಲಿ ಅವರ ನಾಯಕ, ಸರ್ವೋಚ್ಚ ನಾಯಕ ಏನ್ ಹೇಳ್ತಾರ ಅದನ್ನು ಕೇಳಲೇಬೇಕಲ್ಲ.
ಸೊ ಪಲ್ಲಟ. BJP ಅವರು ಏನು ಹೇಳ್ತಾರೆ ಈಗ? ಫಾರ್ ಎಕ್ಸಾಂಪಲ್, BJP ಅವ್ರದ್ದು ಒಂದು ವಾದ ಇತ್ತು, ಹೊಸ ವರ್ಷಾಚರಣೆ ಅಂತ ಹೇಳಿದ್ರೆ ನಮಗೆ ಯುಗಾದಿ, ಕ್ರಿಸ್ಮಸ್ ಜನವರಿ 1 ಅಲ್ಲ ಅಂತ ಹೇಳಿ. ಈಗ ನರೇಂದ್ರ ಮೋದಿ ಅವರ ತಮ್ಮ ಮನೆ ಲೈಟ್ ಅಂತ ಹೇಳಿದ್ದಾರೆ, ಮಾರ್ಗದರ್ಶನ ಮಾಡುವ ಬೆಳಕು. ಉಪನಿಷತ್ತಿನ ಜೊತೆಗೆ ಬೈಬಲ್ ಅನ್ನು ಹೋಲಿಸಿದ್ದಾರೆ ನರೇಂದ್ರ ಮೋದಿ. ಒಂದು ವೇಳೆ ಇದನ್ನೇ ಬೇರೆ ಪಕ್ಷದವರು ಏನಾದ್ರೂ ಮಾಡಿದಿದ್ರೆ ಮೈ ಮೇಲೆ ಬಿದ್ದು ಅಲ್ಲಿ ಪರಿಸ್ತಾ ಇದ್ರು. ಸೊ BJP ಬದಲಾಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ, ಜೀಸಸ್ ನೆನಪಾಗಿದ್ದಾನೆ ಭಾರತೀಯ ಜನತಾ ಪಾರ್ಟಿಗೆ. ಎಲೆಕ್ಷನ್ ಇದೆಯಲ್ಲ, ಭಯ.